ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲ Ballari ಮಾಧ್ಯಮ ಸ್ನೇಹಿತರಿಗೆ ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ಒಂದು ಮಾಧ್ಯಮಗೋಷ್ಠಿಗೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸಿ, ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತೇನು ಜಾತಿ ಗಣತಿ, ಜಾತಿ ಸಮೀಕ್ಷೆ ಹೆಸರಲ್ಲಿ ಜಾತಿ ಜಾತಿಗಳ ನಡುವೆನೇ ಒಂದು ಬೆಂಕಿ ಹಚ್ಚುವಂಥ ಒಂದು ಕೆಲಸ, ಜಾತಿ ಜಾತಿಗಳ ನಡುವೆ ವೈಷಮ್ಯ ಹುಟ್ಟಿಸೋದ್ರ ಮೂಲಕ ನಮ್ಮ ರಾಜ್ಯದಲ್ಲಿ ಒಂದು ಶಾಂತಿಯನ್ನ ಕದಡುವಂಥ ಒಂದು ಕೆಲಸಕ್ಕೆ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ. ಅದಕ್ಕೆ ಇಡೀ ಭಾರತೀಯ ಜನತಾ ಪಕ್ಷ ಧಿಕ್ಕಾರವನ್ನು ಹೇಳ್ತಾ, ನಾವೆಲ್ಲರೂ ಕೂಡ ಇವತ್ತು ಏನು ವೇದಿಕೆಗಳ ಮೇಲೆ ಭಾಷಣ ಮಾಡೋದು ಅಥವಾ ನಮ್ಮ ಅನಿಸಿಕೆಗಳನ್ನ ಹೇಳುವಂಥದ್ದು ಅಥವಾ ಹಿರಿಯರ ದಾಸರ ಪದಗಳನ್ನ ನಾವು ತಗೊಂಡೇನು ಮಾತಾಡ್ತೀವಿ ಅದನ್ನು ಅನುಸರಿಸಬೇಕು ಅನ್ನೋಂಥ ಒಂದು ವಿಷಯದಲ್ಲಿ ಹೇಳೋದೊಂದು ಮಾಡೋದಂತ ಏನು ಜನ ಸಾರ್ವಜನಿಕವಾಗಿ ನಾವು ಮಾತಾಡ್ತೀವೋ, ಇವತ್ತೇನು ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಜಾತಿ ಜಾತಿಗಳ ನಡುವೆ ಆ ಒಂದೇನು ಜಗಳ ಮತ್ತು ದ್ವೇಷ ಇದೆಲ್ಲದನ್ನು ಕೂಡ ಹೋಗಲಾಡಿಸ್ಬೇಕು ಅಂತೇಳಿ ಇಡೀ ಮಾನವ ಕುಲ ಒಂದಾಗಿ ಸಮಾಜದಲ್ಲಿ ಬಾಳ್ಬೇಕು, ಅದರಿಂದ ಮಾತ್ರ ಅಭಿವೃದ್ಧಿ ಸಾಧ್ಯ ಅಂತೇಳಿ ಅವರ ಕನಸೇನಿತ್ತು. ಇವತ್ತು ಕನಕದಾಸರು ಹೇಳಿರುವಂಥ ಒಂದು ರೀತಿಯಲ್ಲಿ ಕುಲ ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲದ ನೆಲೆಗೇನೇನಾದರೂ ಬಲಿರ ಬಲಿರ ಅಂತೇಳಿ ದಾಸರು ಕನಕದಾಸರು ಹೇಳಿರುವಂಥ ಒಂದು ವಿಚಾರ ತಗೊಂಡ್ರು ಕೂಡ ಇವತ್ತು ಅದೆಲ್ಲವುದನ್ನು ಕೂಡ ಇವತ್ತು ಬಸವಣ್ಣನ ಬಗ್ಗೆ ಕ್ರಾಂತಿಕಾರಿ ಪುರುಷ, ಸಾಂಸ್ಕೃತಿಕ ನಾಯಕ ಅಂತೇಳಿ ಒಂದು ಕಡೆ ಹೇಳ್ತಾ, ಇನ್ನೊಂದು ಕಡೆ ಕನಕದಾಸರ ಒಂದು ಪದಗಳನ್ನು ಹೇಳೋದ್ರ ಮೂಲಕ ಸಮಾಜದಲ್ಲಿ ಒಗ್ಗಟ್ಟು ಇರಬೇಕು ಅಂತೇಳಿ ಹೇಳೋದ್ರ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿ ಇವತ್ತು ಇಡೀ ಕರ್ನಾಟಕ ರಾಜ್ಯವನ್ನ ಒಂದು ಅಶಾಂತಿಯಲ್ಲಿ, ಅಂದರೆ ಜಾತಿ ಜಾತಿಗಳ ನಡುವೆನೇ ಬೆಂಕಿ ಹಚ್ಚುವಂಥ ಒಂದು ಕೆಲಸಕ್ಕೆ ಇವತ್ತು ಅವ್ರೇನು ಕೈ ಹಾಕಿದ್ದಾರೆ. ಇವತ್ತು ತಾವೆಲ್ಲರೂ ಕೂಡ ನೋಡುವಂಥ ರೀತಿಯಲ್ಲಿ ನಮ್ಮ ಹಿಂದೂ ಸಮಾಜವನ್ನು ಒಡೆಯುವಂಥ ಒಂದು ಕೊಳಕು ರಾಜಕಾರಣಕ್ಕೆ ಇವತ್ತು ಸಿದ್ದರಾಮಯ್ಯ ಅವರು ಕೈ ಹಾಕಿರುವಂಥದ್ದು.
ಇವತ್ತು ನಮ್ಮ ಹಿಂದೂ ಜಾತಿಗಳ ನಡುವೆ ಇವತ್ತು ಈ ಕ್ರೈಸ್ತ ಜಾತಿಗಳನ್ನು ತಗೊಂಡು ಬಂದು ಸೇರಿಸ್ಬಿಟ್ಟು ಗೊಂದಲ ನಿರ್ಮಾಣ ಮಾಡೋದ್ರ ಮೂಲಕ ಇವತ್ತೇನು ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ, ಕುರುಬ ಈ ಎಲ್ಲ ಸಮಾಜಗಳು ಕೂಡ ಸೇರಿದಂತೆ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಎಲ್ಲ ಹಿಂದುಳಿದ ಸಮಾಜಗಳ ಆ ಪ್ರಮುಖರು, ಮಠಾಧೀಶರು, ಪರಿಶಿಷ್ಟ ಜಾತಿ ಪಂಗಡದ ನಾಯಕರು ಎಲ್ಲರೂ ಕೂಡ ಸ್ವತಃ ಒಂದು ಮಾತಲ್ಲಿ ನಾವು ಹೇಳ್ಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಮಂತ್ರಿಗಳೇ ಇದರ ವಿರುದ್ಧ ಧ್ವನಿ ಎತ್ತಿರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಈ ಒಂದು ವಿಚಾರದಲ್ಲಿ ಹಿಂದೂ ಸಮಾಜವನ್ನ ಒಡಿಬೇಕು ಅನ್ನೋಂಥ ಒಂದು ದುಷ್ಟ ರಾಜಕಾರಣದ ಕುತಂತ್ರ ಬಿಟ್ರೆ ಇವರಲ್ಲಿ ಯಾವುದೇ ಒಂದು ಒಳ್ಳೆಯ ಉದ್ದೇಶ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು. ಇವತ್ತೇನು ಈ ಸರ್ಕಾರ ಕ್ರೈಸ್ತ ಮಿಷನರಿಗಳ ಒಂದು ಬಲವಂತದ ಮತಾಂತರಕ್ಕೆ ಇವತ್ತು ಒತ್ತು ಕೊಡುವಂಥ ಒಂದು ರೀತಿಯಲ್ಲಿ ಇವತ್ತು ಈ ನಿರ್ಧಾರಗಳನ್ನ ತಗೊಳ್ಳೋಂಥ ಒಂದು ಪ್ರಯತ್ನ ಅವ್ರು ಮಾಡಿದ್ದಾರೆ.
ಅಂದ್ರೆ ಕ್ರೈಸ್ತ ಮಿಷನರಿಗಳ ಪ್ರಭಾವ ಅಥವಾ ಒತ್ತಡ ಅಂತ?
ಖಂಡಿತವಾಗ್ಲೂ ಕೂಡ ನಾನು ಈ ಹಿಂದೆ ಕೂಡ ಮೊನ್ನೆ ಕೊಪ್ಪಳದಲ್ಲೂ ಕೂಡ ಹೇಳಿದೆ, ಇವತ್ತು ತಮ್ಮ ಮುಂದೆ ನಾನು ಹೇಳಬೇಕು ಅಂತಂದ್ರೆ ಇವತ್ತು ಸೋನಿಯಾ ಗಾಂಧಿ ಇವತ್ತೊಬ್ಬ ಇಟಲಿ ದೇಶದ ಆ ಮೂಲದ ಒಬ್ಬ ಕ್ರೈಸ್ತ ಮಹಿಳೆಯಾಗಿ ಇವತ್ತು ತಾವು ಪೋಪ್ ಇವತ್ತೇನು ಕಂಪ್ಲೀಟ್ ಒಂದು ಕ್ರೈಸ್ತರ ಒಂದು ಇಡೀ ವಿಶ್ವದಲ್ಲೇ ಒಂದು ಕ್ರೈಸ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಹಠ ತೊಟ್ಕೊಂಡಿದ್ದಾರೆ. ಸೊ ಈ ಕ್ರೈಸ್ತ ಮಿಷನರಿಗಳು ಇವತ್ತೇನು ಮತಾಂತರ ಮಾಡೋದಕ್ಕೆ ಪ್ರತಿನಿತ್ಯ ಅವ್ರೇನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ಸಹಕಾರಿಯಾಗಿ ಒತ್ತು ಕೊಡುವಂಥ ಒಂದು ರೀತಿಯಲ್ಲಿ ಈ ಒಂದು ಇದಕ್ಕೆ ಅವ್ರು ಕೈ ಹಾಕಿರುವಂಥದ್ದು. ಅಂದರೆ ಇವತ್ತೇನು ಈ ನಮ್ಮ ಶೋಷಿತ ವರ್ಗಗಳ ಅವ್ರಿಗೇನು ಮೀಸಲಾತಿ ಮೇಲೆ ನೇರ ಪರಿಣಾಮ ಬೀಳುವಂಥ ಒಂದು ಕೆಲಸಕ್ಕೆ ಇವತ್ತು ಸರ್ಕಾರ ಕೈ ಹಾಕಿರುವಂಥದ್ದು. ಪ್ರತಿಯೊಂದರಲ್ಲಿ ಕೂಡ ಕ್ರೈಸ್ತ ಅಂತೇಳಿ ಅವರು ಆ್ಯಡ್ ಮಾಡೋದ್ರ ಮೂಲಕ ಇವತ್ತು ನೋಡಿ ವೈಜ್ಞಾನಿಕವಾಗಿ ಇವತ್ತು ಒಂದು ಸಮರ್ಪಕವಾದ ಒಂದು ಪೂರ್ವ ತಯಾರಿ ಜೊತೆಯಲ್ಲಿ ಇವತ್ತು ಸರ್ಕಾರ ಇಂಥದ್ದೇನಾದರೂ ಒಂದು ಪ್ರಾಮಾಣಿಕವಾಗಿ ಮಾಡಿದರೆ ಅದನ್ನು ಭಾರತೀಯ ಜನತಾ ಪಕ್ಷ ಆದರೂ ಕೂಡ ಸ್ವಾಗತ ಮಾಡ್ಬೋದಾಗಿತ್ತು. ಆದರೆ ಒಂದು ಕೆಟ್ಟ ಉದ್ದೇಶದಿಂದನೇ ಇವತ್ತು ಒಂದು ದುಷ್ಟ ರಾಜಕಾರಣ ಮಾಡೋದಕ್ಕೆ ಅಂತೇಳಿ ಜಾತಿ ಜಾತಿಗಳ ನಡುವೆ ಇವತ್ತೇನು ಒಂದು ಸಾಮಾಜಿಕ ನ್ಯಾಯವನ್ನು ಬಲಪಡಿಸೋದ್ರ ಬದಲು ಇವತ್ತು ಸಾಮಾಜಿಕ ನ್ಯಾಯಕ್ಕೆ ಒಂದು ಬೆಂಕಿ ಹಚ್ಚುವಂಥ ಒಂದು ಕೆಲಸಕ್ಕೆ ಇವತ್ತೇನು ಸರ್ಕಾರ ಕೈ ಹಾಕಿರುವಂಥದ್ದು ಅತಿ ಪ್ರಮುಖವಾಗಿರುವಂಥ ಒಂದು ವಿಷಯ. ತಮಗೊತ್ತು, ಇವತ್ತು ಸರ್ಕಾರ ಸಮೀಕ್ಷೆಗೆ ಸಂಬಂಧಪಟ್ಟು ಹದಿನಾಲ್ಕು ನೂರು ಜಾತಿಗಳ ಪಟ್ಟಿಯನ್ನು ಮಾಧ್ಯಮದ ಮೂಲಕ ಮೊನ್ನೆ ಪ್ರಕಟ ಮಾಡಿದ್ರು.
ಈ ಪಟ್ಟಿಯಲ್ಲಿ ಅನಧಿಕೃತವಾಗಿ ಕ್ರೈಸ್ತ ಜಾತಿಗಳನ್ನು ಕೂಡ ಸೇರಿಸಿದ್ರು. ಮುಖ್ಯವಾಗಿ ಇವತ್ತು ನೋಡಿ, ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಇವತ್ತು ಇದನ್ನು ಅವರು ಪ್ರಕಟ ಮಾಡೋದ್ರ ಮೂಲಕ ಕುರುಬ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಮಡಿವಾಳ ಕ್ರಿಶ್ಚಿಯನ್ನು, ಬಂಜಾರ ಕ್ರಿಶ್ಚಿಯನ್ನು, ಈ ರೀತಿ ನಲವತ್ತೆಂಟು ಜಾತಿಗಳಿಗೆ ಕೂಡ ಇವತ್ತು ಆ ಕ್ರಿಶ್ಚಿಯನ್ ಅನ್ನೋದನ್ನ ಒಂದು ಅನಧಿಕೃತ ಕ್ರೈಸ್ತ ಕ್ರೈಸ್ತ ಜಾತಿಗಳೇನಿದ್ದಾವೆ ಅವರು ಕೈ ಬಿಟ್ಟಿರುವಂಥ ಒಂದು ಇದನ್ನು ಕೂಡ ಇವರೆಲ್ಲ ಕೂಡ ಸೇರಿಸ್ಬಿಟ್ಟು ಈ ರೀತಿ ಪ್ರಕಟಣೆ ಮಾಡಿರೋದು ಬಹಳ ಒಂದು ಗಂಭೀರವಾಗಿರುವಂಥ ಒಂದು ವಿಷಯ. ನಾಳೆ ಏನು ಇಪ್ಪತ್ತೆರಡಕ್ಕೆ ಅಂದರೆ ನಾಳೆನೇ ಇವತ್ತು ಅದನ್ನ ಹೇಳ್ತೀನಿ ನಾನು, ಅಲ್ಲೂ ಬರ್ತೀನಿ, ಆ ಪಾಯಿಂಟಿಗೆ ಬರ್ತೀನಿ ನಾನು.
ಸರ್, ಅದನ್ನು ಕೈ ಬಿಟ್ಟಿದೆ ಅಂತ ನಿನ್ನೆ ಹೇಳಿದ್ದಾರೆ.
ಅವರೇನು ಇಪ್ಪತ್ತೆರಡು ಸಮೀಕ್ಷೆ ಮಾಡೋದ್ರ ಮುಂಚೆ ಒಂದು ಪ್ರಾಮಾಣಿಕವಾಗಿ ನೋಡಿ ಎಲ್ಲರಿಗೂ ಕೂಡ ಒಂದು ಸಮಯಾವಕಾಶವನ್ನು ಕೊಟ್ಟು ಸರಿಯಾದ ಒಂದು ಪೂರ್ವ ತಯಾರಿ ಮಾಡಿಕೊಂಡು ಮತ್ತು ಸಮರ್ಪಕವಾಗಿ ಅಧಿಕಾರಿ ಸಿಬ್ಬಂದಿ ವರ್ಗಗಳಿಗೆ ತರಬೇತಿ ಕೊಡೋದ್ರ ಮೂಲಕ ಇವತ್ತು ಅವರೇನು ಒಂದು ವೈಜ್ಞಾನಿಕವಾಗಿ ಜಾತಿ ಸಮೀಕ್ಷೆಗಳನ್ನು ಮಾಡಬೇಕು ಅನ್ನೋಂಥದ್ದು ನಮ್ಮ ಭಾರತೀಯ ಜನತಾ ಪಕ್ಷದ ಆಗ್ರಹ. ತಾವು ಇವಾಗ ಒಂದು ಮಾತನ್ನ ಹೇಳ್ತಾ ಇದ್ದೀರಿ, ಕೈ ಬಿಟ್ಟಿದ್ದೀವಿ ಅಂತೇಳಿ. ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಕೂಡ ಆ ಒಂದು ವಿಷಯ ಬಂತು. ಅಂದರೆ ಆಯೋಗ ಏನಿದೆ, ಹಿಂದುಳಿದ ವರ್ಗಗಳ ಆಯೋಗ, ಒಂದು ನಲವತ್ತಾರು ಜಾತಿಗಳಿಗೆ ಸಂಬಂಧಪಟ್ಟು ಆ ಕ್ರೈಸ್ತ ಅನ್ನುವಂಥದ್ದನ್ನು ನಾವು ತೆಗಿತಾ ಇದ್ದೀವಿ ಅಂತೇಳಿ ಇವತ್ತು ಅವ್ರು ಹೇಳಿದ್ದಾರೆ. ಆದರೆ ತಾವು ಸುದ್ದಿ ಕಂಪ್ಲೀಟ್ ನೀವು ಓದಿರ್ತೀರಿ, ಆ ಸುದ್ದಿ ನಾವು ಓದುವಂಥ ಸಂದರ್ಭದಲ್ಲಿ ಮತ್ತೆ ಅದರಲ್ಲಿ ಒಂದು ಪ್ರತ್ಯೇಕ ಕಾಲಮ್ ಒಂದು ಇಟ್ಟಿದ್ದಾರೆ. ಅದನ್ನ ಹಿಂದುಳಿದ ವರ್ಗಗಳ ಆಯೋಗ ಕೂಡ ಅನೌನ್ಸ್ ಮಾಡಿರುವಂಥದ್ದು ಏನಂದ್ರೆ, ಕೈ ಬಿಡ್ತಾ ಇದ್ದೀವಿ ಅಂತ ಹೇಳ್ತಾ ಒಂದು ಪ್ರತ್ಯೇಕ ಕಾಲಮನ್ನು ಇಟ್ಟು ಆ ಕಾಲಮಲ್ಲಿ ನೀವು ಒಂದು ವೇಳೆ ಮೆನ್ಷನ್ ಮಾಡಬೇಕು ಅಂತಂದ್ರೆ ಅದು ನಿಮಗೆ ಬಿಟ್ಟಿದ್ದು ಅನ್ನುವಂಥ ರೀತಿಯಲ್ಲಿ ಅದನ್ನ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾಳೆ ಈ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಸಂಬಂಧಪಟ್ಟ ವ್ಯಕ್ತಿಗಳ ಒಂದು ಹೋದಾಗ ಸೊ ಅವರು ಅಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡುವಂಥ ಒಂದು ಚಾನ್ಸ್ ಇರ್ಬೋದು. ಏನಂತ ಹೇಳಿ, ನೀವೇನಾದರೂ ಒಂದು ವೇಳೆ ಈ ಥರ ಮತಾಂತರ ಆಗೋದ್ರಿಂದ ಅಥವಾ ಏನಾದರೂ ನಾಳೆ ನಿಮ್ಗೆ ಏನಾದರೂ ಬೆನಿಫಿಟ್ಸ್ ಬರ್ಬೋದು, ಇವಾಗ ಬರ್ಸೋದಿದ್ರೆ ಇವಾಗೆ ಬರ್ಸ್ರಿ, ಮತ್ತೆ ನಾಳೆ ಬರ್ಸ್ಲಿಕ್ಕೆ ಆಗಲ್ಲ ಅಂತೇಳಿ ಇವತ್ತು ಇನ್ನೊಂದು ಸ್ಪೆಷಲ್ ಕಾಲಮ್ನ ಯಾಕೆ ಇಡಬೇಕು
ಬರ್ಸ್ರಿ ಅಂತ ಹೇಳಿ. ಹಾಂ ಹಾಂ ಇಂಡೈರೆಕ್ಟ್ ಆಗಿ ಪ್ರಭಾವ ಬೀರುತ್ತೆ.
ಅಷ್ಟೇ. ಇವತ್ತು ಒಂದು ರೀತಿಯಲ್ಲಿ ಜನಗಳಲ್ಲಿ ಆಕ್ರೋಶ, ರಾಜಕೀಯವಾಗಿ ಭಾರತೀಯ ಜನತಾ ಪಕ್ಷ ಇದನ್ನ ವಿರೋಧ ಮಾಡಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸಾರ್ವಜನಿಕ ವಲಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಅವರ ಶಾಸಕರುಗಳಲ್ಲಿ, ಮಂತ್ರಿಗಳಲ್ಲಿ ದಿನೇಶ್ ಗುಂಡೂರಾವ್ ಅವರು ಆ ಬ್ರಾಹ್ಮಣ ಮುಸ್ಲಿಂ ಅಂತೇಳಿ, ಮತ್ತೆ ಇದು ಕ್ರಿಶ್ಚಿಯನ್ ಒಂದು ಕಡೆ, ಇನ್ನೊಂದು ಬ್ರಾಹ್ಮಣ ಮುಸ್ಲಿಂ, ಜೈನ ಮುಸ್ಲಿಮು, ಅದು ಮತ್ತೆ ಇದು ಇದ್ದಾಗ ನಮ್ಮ ದಿನೇಶ್ ಗುಂಡೂರಾವ್ ಅವರು ಸ್ವತಃ ಸರ್ಕಾರಕ್ಕೆ ಅವರೇ ಇವತ್ತು ಲೆಟರ್ ಬರೆದಿದ್ದಾರೆ, ಖಂಡನೆ ಮಾಡಿದ್ದಾರೆ ಅವರು.
ಕಂಡೆಮ್ ಮಾಡಿದ್ರು.
ಆದ್ರೆ ಈ ಒಂದು ಕ್ವಶನ್ ಏನಂದ್ರೆ, ಒಕ್ಕಲಿಗ ಸಮುದಾಯದವರು ನಿನ್ನೆ ಮೀಟಿಂಗ್ ಮಾಡಿ ಓಪನ್ ಆಗಿ ಹೇಳಿದ್ರು, ಪೋಸ್ಟ್ಪೋನ್ ಮಾಡಿ, ಇದು ಅವೈಜ್ಞಾನಿಕವಾಗಿದೆ ಅಂತ.
ಅದೇ
ಆ ಸ್ಟ್ಯಾಂಡ್ ಬಿಜೆಪಿಯಿಂದ ಬರ್ತಾ ಇಲ್ಲ.
ಇವತ್ತು ಭಾರತೀಯ ಜನತಾ ಪಕ್ಷ ಕೂಡ ಇವತ್ತು ನಾನು ಹೇಳ್ತಿರೋದು
ನೀವೇನ್ ಹೇಳ್ತಾ ಇದ್ದೀರಿ, ಕ್ರಿಶ್ಚಿಯನಿಸಮ್ಗೆ ಪ್ರಾಮಿನೆನ್ಸ್ ಸಿಗ್ತಾ ಇದೆ ಅದರ್ then ಮುಸ್ಲಿಮ್ಗೆ ಎಂಬುದನ್ನು, ಅದರ್ then Hindu ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ. ಎಂಟೈರ್ ಬಿಜೆಪಿ ಕ್ಲಾರಿಟಿ ಎಷ್ಟಿದೆ ಅಂದ್ರೆ ಒಕ್ಕಲಿಗರಿಗೆ
ನೋಡ್ರಿ, ಹಿಂದೂ ಸಮಾಜವನ್ನ ಅಲ್ಲಲ್ಲ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಬ್ರದರ್, ನಾನು ಹಿಂದೂ ಸಮಾಜವನ್ನ ಒಡೆಯೋದಕ್ಕೆ ಅಂತ ಹೇಳಿ ನೇರವಾಗಿ ಇವತ್ತು ನಮ್ಮ ಎಲ್ಲ ಜಾತಿ ಜನಾಂಗಗಳ ಜೊತೆಯಲ್ಲಿ ಕ್ರೈಸ್ತ ಅನ್ನುವಂಥ ಒಂದು ಪದ ಸೇರಿಸೋದ್ರ ಮೂಲಕ ಇವತ್ತೇನು ಕ್ರಿಶ್ಚಿಯನ್ ಮಿಷನರೀಸ್ ಇದ್ದಾರೆ, ಅವ್ರು ಮತಾಂತರ ಮಾಡೋದಕ್ಕೆ ಪ್ರೋತ್ಸಾಹ ಕೊಡುವಂತ ಕೆಲಸಕ್ಕೆ ಸರ್ಕಾರ ನೇರವಾಗಿ ಅವ್ರು ಕೈ ಹಾಕಿದ್ದಾರೆ ಅನ್ನೋದೇ ನಾವು ಹೇಳ್ತಾ ಇರುವಂಥದ್ದು. ಇದೇನು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರೋದೇನು ಅಲ್ಲ. ಇನ್ನೊಂದೇನೆಂದ್ರೆ, ನಿನ್ನೆ ತಾವು ಹೇಳ್ತಾ ಇದ್ದೀರಿ ಒಕ್ಕಲಿಗ ಸಮುದಾಯದವರು ಇದನ್ನ ಪೋಸ್ಟ್ಪೋನ್ ಮಾಡಬೇಕು, ಅವೈಜ್ಞಾನಿಕವಾಗಿದೆ ಅಂತೇಳಿ. ಇವಾಗ ನಾನು ಹೇಳ್ತಾ ಇರೋದೇನೆಂದ್ರೆ, ಭಾರತೀಯ ಜನತಾ ಪಕ್ಷ ಇವತ್ತು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪಕ್ಷದ ವತಿಯಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಆಗ್ರಹ ಮಾಡ್ತಾ ಇರೋದು ಏನು ಅಂತಂದ್ರೆ, ನಾನು
ಅಲ್ಲ ಸರ್, ಕರೆಕ್ಟ್. ನಿಮ್ಮ ಅಲ್ಲಲ್ಲ, ನೀವು ಹೇಳ್ತಾ ಇದ್ರಿ ಕರೆಕ್ಟ್. ನಿಮ್ಮ ವಿರೋಧ ಪಕ್ಷದ ನಾಯಕರು, ಎರಡು ಸದನ ವಿರೋಧ ಪಕ್ಷದ ನಾಯಕರಾಗಲಿ ಪಕ್ಷದ ಅಧ್ಯಕ್ಷರಾಗಲಿ ಇದನ್ನು ಸ್ಟೇಟ್ಮೆಂಟ್ ಕ್ಲಾರಿಟಿ ಕೊಡ್ತಾ ಇಲ್ಲ.
ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ಏನಂದ್ರೆ, ನಾನು ಲಾಸ್ಟ್ ಪದ ಹೇಳಿದ್ದು ತಮಗೆ ಒಂದು ವೈಜ್ಞಾನಿಕವಾಗಿ ಒಂದು ಪರ್ಫೆಕ್ಟ್ ಒಂದು ಪೂರ್ವ ತಯಾರಿ ಮಾಡ್ಕೊಂಡ್ಬಿಟ್ಟು ಸಾರ್ವಜನಿಕವಾಗಿ ಎಲ್ಲ ಪಕ್ಷಗಳ ನಾಯಕರುಗಳನ್ನು ಕೂಡ ಕರೆದು ಅವ್ರೇನು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ ಅದನ್ನ ಸ್ಪಷ್ಟವಾಗಿ ಎಲ್ಲ ಜಾತಿ ಪ್ರಮುಖ ನಾಯಕರುಗಳನ್ನ, ಎಲ್ಲ ಪಕ್ಷದ ನಾಯಕರುಗಳನ್ನ ಕರೆದು ಒಂದು ಪೂರ್ವ ತಯಾರಿ ಮಾಡಿಕೊಂಡು ವೈಜ್ಞಾನಿಕವಾಗಿ ಮಾಡೋದಕ್ಕೆ ಇದನ್ನ ನೀವು ಮುಂದಕ್ಕೆ ನೀವು ನಾಳೆಯಿಂದ ಒಂದು ತಿಂಗಳಿಗೆ ಮುಂದೆ ಹಾಕ್ಕೊಂತೀರಾ, ಯಾವಾಗ ಮುಂದಕ್ಕೆ ಹಾಕ್ಕೊಂತೀರಾ ಹಾಕ್ಕೊಳ್ಳಿ. ಬಟ್ ನಾವು ಹೇಳ್ತಾ ಇರೋದೇನೆಂದ್ರೆ, ಒಂದು ಪ್ರಾಪರ್ ಒಂದು ವೈಜ್ಞಾನಿಕವಾಗಿ ಒಂದು ಒಳ್ಳೆ ತಯಾರಿ ಮಾಡ್ಕೊಂಡ್ಬಿಟ್ಟು ಎಲ್ಲರ ಸಲಹೆ ಸೂಚನೆಗಳನ್ನು ಕೂಡ ತಗೊಂಡ್ಬಿಟ್ಟು.
ಇನ್ನು ಟ್ರೈನಿಂಗ್ ಕೂಡ ಆಗಲಿಲ್ಲ ಸರ್ ಭಾಳಷ್ಟು
ಹೌದು,
ಜಾತಿ ಗಣತಿ ಅಲ್ಲ ಇದು ಅಂತ ಅಂತಾನೆ.
ಟೀಚರ್ಸ್ಗೆ ಟ್ರೈನಿಂಗು ಕೊಡ್ತಾ ಇಲ್ಲ ಇನ್ನು.
ಮತ್ತೆ ಜಾತಿದೇ ಪ್ರಮುಖ ಚರ್ಚೆ.
ಅದೇ ನಾನು ಹೇಳ್ತಾ ಇರೋದು ಇವಾಗ.
ಜಾತಿ ಗಣತಿ ಅಲ್ಲ ಅಂತ.
ಆಮೇಲೆ
ಸರ್, ಆಮೇಲೆ
ಇದು ಜಾತಿ ಗಣತಿ ಅಲ್ಲ, ಸಾಮಾಜಿಕ ಶೈಕ್ಷಣಿಕ.
ಜಾತಿ ಸಮೀಕ್ಷೆ ಅಲ್ಲ, ಜಾತಿ ಗಣತಿ ಅಲ್ಲ, ಅದನ್ನ ಹೆಸರನ್ನ ಜಸ್ಟ್ ಚೇಂಜ್ ಮಾಡಿ ಜಾತಿ
ಹಾ, ಜಾತಿ ಸಮೀಕ್ಷೆ ಅಲ್ಲ.
ಸರ್ ಇಲ್ಲಿ ರೆಡಿ ಸರ್, ಇನ್ನೊಂದು ಪ್ರಶ್ನೆ ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗ ಅಪ್ಪರ್ ಕ್ಯಾಸ್ಟ್ಗಳಿಗೆ ಅಥವಾ ಎಸ್ ಸಿ ಎಸ್ ಟಿಗೆ ಮಾಡಕ್ಕೆ ಅವ್ರಿಗೇನು ಅಧಿಕಾರ ಇದೆ?
ಸಮೀಕ್ಷೆ ಅಂತ ಹೇಳಿ. ಹೌದು, ಅವ್ರಿಗೇನು ಅಧಿಕಾರ ಇದೆ? ಇದು
ಸರ್ಕಾರ ಆಸ್ ಎ ಹೋಲ್ ಮಾಡಿದ್ರೆ ಓಕೆ, ಹಿಂದುಳಿದ ವರ್ಗದವ್ರಿಗೆ ಅಪ್ಪರ್ ಕ್ಯಾಸ್ಟ್ನವ್ರು ಮಾಡಕ್ಕೆ ಅವರೇ what they right they have got.
ಜಸ್ಟ್ ಇವಾಗ ಅದೇ ಆ ಪಾಯಿಂಟೇ, ಯಾವುದೇ ಒಂದು ಅಧಿಕಾರ ಇಲ್ಲ.
ಮತ್ತೆ
ಹಿಂದುಳಿದ ವರ್ಗಗಳ ಆಯೋಗ ಅಂತ ಹೇಳ್ಬಿಟ್ಟು ಆ ಬ್ರಾಹ್ಮಣ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು ಮತ್ತು ನೀವು ಹೇಳ್ದಂಗೆ ಎಸ್ ಸಿ ಎಸ್ ಟಿಗಳಿಗೂ ಬರಲ್ಲ, ಸಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೂ ಬರಲ್ಲ, ಬ್ಯಾಕ್ವರ್ಡ್ಸ್ ಅಷ್ಟೇ.
ಎಸ್ ಸಿ ಎಸ್ ಟಿಗೂ ಸಂಬಂಧ ಬರೋದಲ್ಲ ಅದು. ಹೌದು, ಹ್ಞೂ, ಹಿಂದುಳಿದ ಓನ್ಲಿ ಪರ್ಟೈನಿಂಗ್ ಟು ಓನ್ಲಿ ಬ್ಯಾಕ್ವರ್ಡ್ಸ್ ಅಷ್ಟೇ ಅದು. ಹೌದು.
ಆದರೆ ಹಿಂದುಳಿದ ವರ್ಗಗಳ ಆಯೋಗನೇ ಇದನ್ನ ಬ್ರಾಹ್ಮಣರಿಂದ ಹಿಡಿದು ಪರಿಶಿಷ್ಟ ಜಾತಿ ಪಂಗಡದವರೆಗೂ ಕೂಡ ಸಂಪೂರ್ಣ ಅಂದ್ರೆ ಸಿದ್ದರಾಮಯ್ಯನವರು ಅವರಿಗೆ ಅಧಿಕಾರ ಕೊಟ್ಬಿಟ್ಟಿದ್ದಾರೆ, ಎಲ್ಲದನ್ನು ನೀವೇ ಅನೌನ್ಸ್ ಮಾಡಿ ಅಂತ ಹೇಳಿ.
ಆಮೇಲೆ ಇನ್ನೊಂದು ಬೇಸಿಕಲ್ ಡೌಟ್ ಏನಂದ್ರೆ, ಈಗಿನ ಹದಿನೈದು ದಿನದಲ್ಲಿ ಏಳು ಕೋಟಿ ಜನರನ್ನು ಸಮೀಕ್ಷೆ ಸಾಧ್ಯವಾ ಸರ್?
ಇಂಪಾಸಿಬಲ್ ಅಸಲು.
ಈ ಹದಿನೈದು ದಿವಸ ರಜದಾಗ ಆ ಕಡೆ ಈ ಕಡೆ ಹೋದ್ರೆ ಸರ್.
ಹಬ್ಬಗಳು, ಕೃಷಿ ಇದೆ.
ಇಲ್ಲ,
ನಾಲ್ಕು ಕೋಟಿ.
ತೆಲಂಗಾಣದಲ್ಲಿ ಮೂರು ತಿಂಗಳು ತಗೊಂಡ್ರು ಸಮಯ.
ಅಲ್ಲ, ಹಾಗಂತಲ್ಲ, ಅವ್ರ ಹಬ್ಬ ಗಿಬ್ಬ ಎಲ್ಲವುದನ್ನ ಬಿಟ್ಟು ಮಸೂದನವ್ರು ಹೇಳಿದಂಗೆ ಡೇ ಅಂಡ್ ನೈಟ್ ಕೆಲಸ ಮಾಡಿದ್ರು ಕೂಡ ಏಳು ಕೋಟಿ ಜನರನ್ನ
ಆದ್ರೂ ಆಗಲ್ಲ ಸರ್, ಆಗಲ್ಲ. ಅಲ್ಲ ಸರ್, ತೆಲಂಗಾಣ ನಾಲ್ಕು ಕೋಟಿ ಚಿಲ್ಲರೆ ಇರ್ಬೋದು ಅಷ್ಟೇ, ಅವರೇ ಮೂರು ತಿಂಗಳು ತಗೊಂಡ್ರು.
ಮಾಡಿದ್ರು. ಸೊ ಹಾಗಾಗಿ
ಈಗಾಗಲೇ ಸರ್ ಸರ್ ಈಗಾಗಲೇ ಸಭೆ ಆಯಿತು, ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಎಲ್ಲ ಆಯಿತು. ಒಟ್ಟು ಸಿ ಎಂ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಮುಂದೂಡಲ್ಲ, ಇದು ನಾಳೆಯಿಂದ ಶುರುವಾಗುತ್ತೆ ಅಷ್ಟೇ ಅಂತ ಅವರು ಕಟ್ಟುನಿಟ್ಟಾಗಿ ಹೇಳ್ಬಿಟ್ಟಿದ್ದಾರೆ ಸರ್.
ನೋಡಿ, ಅದರದ್ದು ಪರಿಣಾಮ ಒಂದು ಹೇಳ್ತಾ ಇದ್ದೇನೆ, ಅವರು ಏನಾದರೂ ಕೂಡ ಇದೆಲ್ಲವುದನ್ನು ಕೂಡ ಧಿಕ್ಕರಿಸಿ ಅವರು ಮುಂದೆ ಹೆಜ್ಜೆ ಹಾಕೋದಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ರು ಅಂತಂದ್ರೆ ಬಹಳ ತೀವ್ರವಾದ ಒಂದು ಪ್ರತಿಭಟನೆಯನ್ನ ಅವರು ಎದುರ್ಕೋಬೇಕಾಗುತ್ತೆ. ಮತ್ತು ಅದಷ್ಟು ಸಾಮಾನ್ಯ ಕೂಡ ಅಲ್ಲ. ಇಡೀ ರಾಜ್ಯ ಇವತ್ತು ಏನಂತಂದ್ರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಕೈಲಾಗದೆ ದಿನ ಬೆಳಿಗ್ಗೆ ಆದರೆ ಈ ಒಂದು ಜಾತಿ ರಾಜಕಾರಣಗಳು ಮಾಡ್ಕೊಂತ ಜನರನ್ನ ದಿಕ್ತಪ್ಪಿಸುವಂಥ ಒಂದು ಕೆಲಸ ಮಾಡಿ, ಆದರೆ ಏನು ಶೂನ್ಯ ಅಭಿವೃದ್ಧಿಯೊಂದಿಗೆ ಈ ರೀತಿ ಜನಗಳನ್ನ ಕಂಪ್ಲೀಟ್ ಡೈವರ್ಟ್ ಮಾಡ್ಕೊಂತ ಯಾವುದೋ ಒಂದು ವಿಷಯದಲ್ಲಿ ಜನಗಳಲ್ಲಿ ಗೊಂದಲ ಮತ್ತು ಅಶಾಂತಿ, ಮತ್ತು ಇವತ್ತು ಜಾತಿ ಜಾತಿಗಳ ನಡುವೆ ನಾಳೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ಪ್ರತಿಭಟನೆಗಳನ್ನ ಅವರು ಎದುರಿಸಬೇಕಾಗುತ್ತೆ. ಭಾರತೀಯ ಜನತಾ ಪಕ್ಷ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಒಪ್ಪೋ ಪ್ರಶ್ನೆನೇ ಇಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಏನೋ ಡೈವರ್ಟ್ ಮಾಡಿ ನೋಡ್ರಿ ಸರ್, ರೊಕ್ಕ ಇಲ್ಲ ಡೆವಲಪ್ಮೆಂಟ್ ಮಾಡೋಕ್ಕೆ.
ಸರ್, ಈಗ ಸರ್ ಈ ಸಮೀಕ್ಷೆನ ಸರ್ ಈ ಸಮೀಕ್ಷೆ
ಇದನ್ನು ಅವರು ಮಾಡಿದ್ದೇ ತಪ್ಪು ಅಂತ ಹೇಳಿ ಹೇಳ್ತಾ ಇರೋದಲ್ಲ, ಇದನ್ನ
ಅಲ್ಲ, ಕರೆಕ್ಟು.
ನೀವು
ಕಂಪ್ಲೀಟ್ ಇದನ್ನ ಹಿಂದೆ ಪಡ್ಕೋಬೇಕು. ನಾನು ಹೇಳ್ತಾ ಇರೋದು ಇವತ್ತು ಹಿಂದೂ ಸಮಾಜವನ್ನ ಒಡೆಯೋದಕ್ಕೆ ಆಗಿರುವಂಥ ಒಂದು ಇಟಲಿ ಸೋನಿಯಾ ಗಾಂಧಿಯವರ ಒಂದು ಪ್ರಭಾವಕ್ಕೆ ಮತ್ತು ಕ್ರೈಸ್ತ ಮಿಷನರಿಗಳು ಮತಾಂತರ ಮಾಡುವಂಥ ಒಂದು ವಿಷಯಕ್ಕೆ ಇಂಡೈರೆಕ್ಟ್ ಆಗಿ ಬೆಂಬಲ ಕೊಡುವಂಥ ಒಂದು ರೀತಿಯಲ್ಲಿ ಮಾಡಿರೋ ಇದನ್ನ ಅವರು ಕಂಪ್ಲೀಟ್ ಇದನ್ನ ಹಿಂದೆ ಪಡಿಬೇಕು. ಜೊತೆಗೆ ಮುಂದೆ ಅವ್ರು ಏನು ಮಾಡಬೇಕು ಸಮೀಕ್ಷೆ ಅಂತ ಅನ್ಕೊಂಡಿದ್ದಾರಲ್ಲ, ಅದನ್ನ ಮಾಧ್ಯಮಗಳ ಮೂಲಕ ಸಾರ್ವಜನಿಕರ ಗಮನಕ್ಕೆ ಎಲ್ಲ ಪಕ್ಷದ ನಾಯಕರುಗಳನ್ನ ಎಲ್ಲರನ್ನ ಕಾನ್ಫಿಡೆನ್ಸಲ್ಲಿ ತಗೊಂಡು ಒಂದು ಒಳ್ಳೆ ಪೂರ್ವ ತಯಾರಿ ಮಾಡಿಕೊಂಡು ತರಬೇತಿಯನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಏನು ಗೊಂದಲಗಳು ಆಗದೇ ಇರುವಂಥ ರೀತಿಯಲ್ಲಿ ಅವರು ಸಮೀಕ್ಷೆಗೆ ಮುಂದಾಗಬೇಕು.
ಅಲ್ಲ ಸರ್, ನಾಳೆಯಿಂದ ಸಮೀಕ್ಷೆ ಆರಂಭ ಆಗುತ್ತೆ. ಜನರಿಗೆ ನೀವೇನು ಕರೆ ಕೊಡ್ತೀರಿ? ಸಪೋರ್ಟ್ ಮಾಡ್ರೆ ಅಥವಾ ಬೇಡ?
ಪಾರ್ಟಿಯಿಂದ ಕ್ಲಾರಿಟಿ ಕೊಟ್ಬಿಡಿ ಸರ್.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಭಾರತೀಯ ಜನತಾ ಪಕ್ಷ ಇವತ್ತು ಅವರು ನಾಳೆಯಿಂದ
ಸರ್, ನಾಳೆ ನಿಮ್ಮ ಮನೆಗೆ ಬಂದ್ರೆ ನೀವು
ಹಾ.
ಇದು ಯಾವುದು ಕೂಡ ನೂರಕ್ಕೆ ನೂರು ಎಂಟೈರ್ ಭಾರತೀಯ ಜನತಾ ಪಕ್ಷನ ಬಹಿಷ್ಕರಿಸ್ತದೆ.
ಪಾಲ್ಗೊಳ್ತೀರಾ, ಬಹಿಷ್ಕರಿಸ್ತೀರಾ ಸರ್ ನೀವು? ಎಸ್, ಅದು ನೀವು.
ಅಲ್ಲ ಸರ್, ನೀವ್ ಹಿಂಗ್ ಹೇಳ್ತೀರಿ ಸರ್, ನೀವ್ ಹಿಂಗ್ ಹೇಳ್ತೀರಿ, ನಿಮ್ಮದೇ ಪಕ್ಷದ ಶಾಸಕರುಗಳು ಕೆಲವೊಂದ್ ಕಡೆಗೆ ಆಯಾ ಜಾತಿ ಸಭೆಗಳನ್ನ ಕರೆದು ಸಮೀಕ್ಷೆಯಲ್ಲಿ ಈ ಜಾತಿ ಅಂತ ಹೇಳಿ ಈ ಜಾತಿ ಅಂತ ಹೇಳಿದ್ರೆ ಅವರೇ ಕರೆ ಕೊಡ್ತಾ ಇದ್ದಾರೆ. ನೀವು ನೋಡಿದ್ರೆ ಇಲ್ಲಿ ಪಕ್ಷದಿಂದ ನಾವು ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ತೀರಿ.
ನೋಡಿ, ನೀವು ನನಗೆ ನಮ್ಮ ಯಾರಾದರೂ ಒಬ್ಬ ಶಾಸಕರು ಈ ರೀತಿ ಹೇಳಿದ್ದಾರೆ ಅಂತ ನನಗೊಂದು ಸ್ಟೇಟ್ಮೆಂಟ್ ನನಗೆ
ಸರ್ ಸರ್ ಹುಬ್ಬಳ್ಳಿಯಲ್ಲಿ ಅರವಿಂದ್ ಬೆಲ್ಲದ್ ಸೇರಿದಂತೆ ಮೂರ್ ಜನ ಬಿಜೆಪಿ ಶಾಸಕರು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್ ಇವತ್ತು.
ಮಾಜಿ ಸಿ ಎಂ ಸರ್, ಬೊಮ್ಮಾಯಿ ಸರ್
ನೀವು ವೀರಶೈವ ಲಿಂಗಾಯತ ಅಂತಾನೆ ಬರೆಸಿ ನಾಳೆಯಿಂದ ಸಮೀಕ್ಷೆಗೆ ಬರ್ತಾರೆ, ನೀವು ಬಂದಾಗ ವೀರಶೈವ ಲಿಂಗಾಯತ ಅಂತಾನೆ ಬರ್ಸಂತೆ ಇವತ್ತು ಹೇಳಿದ್ದಾರೆ ಸರ್ ಬೆಳಿಗ್ಗೆ.
ಹಿಂದೂ ಅಂತ ಬರ್ತೀರಿ ಅಂತ.
ನೋಡಿ, ಒಂದು ವಿಷಯ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಮತ್ತು ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂಥ ಬಿ ಎಲ್ ಸಂತೋಷ್ ಅವರ ಸಮಕ್ಷಮದಲ್ಲಿ ಮೊನ್ನೆ ಪಕ್ಷದ ಎರಡು ದಿವಸಗಳು ಏನು ಕಾರ್ಯಾಗಾರ ನಡೆದಿದೆ ಅದೆಲ್ಲ ವಿಚಾರಗಳಲ್ಲಿ ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಬಂದಿದೆ. ಯಾರೇ ಆದರೂ ಕೂಡ ಮೊದಲು ಹಿಂದೂ. ಇವತ್ತು ಜನಾರ್ದನ್ ರೆಡ್ಡಿ ಅಂತಂದರೂ ಕೂಡ ಇವತ್ತು ಧರ್ಮದ ವಿಚಾರದಲ್ಲಿ ಹಿಂದೂ ಅಂತ ಬರೆಸಿ ರೆಡ್ಡಿ ಅಂತ ನಾನು ಬರೀಬೇಕು. ಇವತ್ತು ದಿವಾಕರ್ ಅವರು ಹಿಂದೂ ಅಂತ ಬರೆದು ವಾಲ್ಮೀಕಿ ಅಂತ ಬರಬೇಕು, ರಾಮಲಿಂಗಪ್ಪ ಅವರು ಹಿಂದೂ ಅಂತ ಬರೆದು ಕುರುಬ ಅಂತ ಬರಬೇಕು. ಸೊ ಹಿಂದೂ ಮತ್ತು ಜಾತಿ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಈಗಾಗಲೇ ಕರೆ ಕೊಟ್ಟಿದ್ದಾರೆ.
ಅಲ್ಲ ಸರ್, ಒಂದ್ ಕಡೆ ಬಹಿಷ್ಕಾರ ಅಂತ ಇನ್ನೊಂದ್ ಕಡೆ ನೀವು ನಾವು ಬರ್ತೀವಿ ಅಂತ ಹೇಳಿದ್ರೆ ಅದೇ ಗೊಂದಲ ಯಾಕಂತ ಸರ್?
ಸೊ ನೋಡಿ, ಇದು ಪಕ್ಷದ ನೋಡಿ, ಒಂದು ಮಾತು ನಾನು ಹೇಳ್ತಾ ಇದ್ದೀನಿ. ನಾನು ಇವತ್ತು ಮಾತಾಡ್ತಾ ಇರುವಂಥದ್ದು ಜನಾರ್ದನರೆಡ್ಡಿ ನಿಲುವಲ್ಲ, ಇದು ಭಾರತೀಯ ಜನತಾ ಪಕ್ಷದ ಒಂದು ಕರೆ ಮೇರೆಗೆ ಇವತ್ತು ನಾನು ನಿಮ್ಮ ಮುಂದೆ
ಬಟ್ ಇದರಲ್ಲೂ ಕ್ಲಾರಿಟಿ ಇಲ್ಲ ಸರ್. ಬಹಿಷ್ಕರಿಸ್ರಿ, ಹೋಗಬೇಡಿ ಅಂತ ಏನೂ ಇಲ್ಲ.
ಎಲ್ಲಿ
Don't give any response ಅಂತ ಹೇಳುವಂಥದ್ದು ಇಲ್ಲ.
ಅಲ್ಲ ಆಗತ್ತಲ್ಲ. ಇವಾಗ ನಾವು ಯಾವುದೇ ಕಾರಣಕ್ಕೂ ಇದನ್ನು ನಾವು ಒಪ್ತಾ ಇಲ್ಲ ಅಂತಂದ್ರೆ ನಾವು ಬಹಿಷ್ಕಾರ ಮಾಡ್ದಂಗೆ ಇಲ್ಲ ಸರ್.
ಅಲ್ಲ, ಆದ್ರೂ ಜನರು ಮತ್ತೆ ನಿಮ್ಮ ಲೀಡರ್ಗಳು ಅಲ್ಲಲ್ಲೇ ಹೇಳಿ
ಮಧುಸೂದನ್ ಅವರೇ,
ಒಪ್ಪಿಲ್ಲ ಅನ್ನೋದಕ್ಕೂ
ತಿಳ್ಕೊಂಡು ಹೋಗ್ತಾರೆ.
ಅಲ್ಲೆಲ್ಲ ನಾನೊಂದು ವಿಷಯ ಹೇಳ್ತಾ ಇದ್ದೀನಿ, ಒಂದು ಮಾತು ಬಾ, ಯಾರಾದರೂ ಒಬ್ಬರು ಇಬ್ಬರು ಅವ್ರ ವೈಯಕ್ತಿಕ ವಿಚಾರಗಳನ್ನ ಯಾರಾದರೂ ಹೇಳಿದರೆ, ಇವಾಗ ಹಿಂದೆ ಕೂಡ ನೀವು ನೋಡ್ತಾ ಇದ್ದೀರಿ, ಬಹಳಷ್ಟು ಮಂದಿ ನಾಯಕರುಗಳು ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟು ಪಕ್ಷದಿಂದ ಹೊರಗೋಗಿದ್ದಾರೆ.
ಬಹಿಷ್ಕಾರಕ್ಕೂ ಬಹಳ ಡಿಫ್ರೆನ್ಸ್ ಇದೆ ಸರ್.
ಪಕ್ಷದ ನಿಲುವು ಬಹಳ ಸ್ಪಷ್ಟ. ಇವತ್ತು ಇವತ್ತು ಹಿಂದೂ ಸಮಾಜನ ಒಡೆಯೋದಕ್ಕೆ ಇವತ್ತು ಈ ರೀತಿ ಅವರು ಕೈ ಹಾಕಿದ್ದಾರೆ. ಅದನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೇವೆ.
ಅಲ್ಲ ಸರ್, ಈಗ ಸರ್ ಈಗ
ಸರ್, ಈಗ ಒಂದು ಬೇಸಿಕ್ ಕ್ವಶನ್, ಇವಾಗ ನಲವತ್ಮೂರು ಜಾತಿಗಳ ಮುಂದೆ ಕ್ರೈಸ್ತ ಅಂತ ಇದೆ ಅಂತ ಹೇಳಿದ್ರಲ್ಲ, ಈ ಸಮೀಕ್ಷೆಗೆ ಬಂದಾಗ ಜನ ಅವ್ರ ಪಾಡಿಗೆ ಅವರೇ ಕ್ರೈಸ್ತ ಅನ್ನೋ ಹೆಸರಿಗೆ ಹಾಕ್ಸ್ಕೊಳ್ಳೋ ಸಾಧ್ಯತೆ ಇದೆಯಾ?
ಹಾಂ,
ಅಷ್ಟು ಮೂರ್ಖರಿದಾರ ಜನ?
ಮೂರ್ಖ ನೋಡಿ ಬಾ, ಇಲ್ಲ ಅಂತಲ್ಲ.
ಜಾಗೃತರಾಗಿಲ್ವಾ? ಇಷ್ಟೆಲ್ಲಾ ಜಾಗೃತಿ ಮಧ್ಯನೂ ಅವ್ರು ಕ್ರೈಸ್ತರಿಗೆ ಹೆಸರು ಬರ್ಸ್ಕೋತಾರ?
ನೋಡಿ ಬ್ರದರ್, ನಾನು ಒಂದು ಒಂದು ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನಾನು ನಿಮಗೆ ನೈಂಟಿ ಪರ್ಸೆಂಟ್ ಇವತ್ತು ಯಾವುದೇ ನೀವು ಬಡ ಅತಿ ಹೆಚ್ಚು ಬಡ ಜನರು ಇರುವಂಥ ಏರಿಯಾಗಳಿಗೆ ಹೋದರೆ ಇವತ್ತು ಈ ಕ್ರೈಸ್ತ ಮಿಷನರಿಗಳಿಗೆ ಆಕರ್ಷಣೆ ಆಗ್ತಾ ಇರುವಂಥವ್ರು ಬಹಳಷ್ಟು ಬಡವರು ಮತ್ತು ನಾನಾ ರೀತಿಯಾದ ಮಾತುಗಳನ್ನು ಹೇಳಿ, ಅಂದರೆ ನಿಮ್ಮ ರೋಗ ನಿವಾರಣೆ ಆಗುತ್ತೆ, ಇನ್ನೊಂದು ನಿವಾರಣೆ ಆಗುತ್ತೆ, ಆಸೆ ಆಮಿಷ ಆಮಿಷಗಳನ್ನ ಕೊಟ್ಟು ಬಡವ್ರನ್ನ ನಾನಾ ರೀತಿಯಲ್ಲಿ ಅವ್ರನ್ನ ಕನ್ವರ್ಟ್ ಮಾಡುವಂಥ ಒಂದು ಕೆಲಸಕ್ಕೆ ಇವತ್ತು ಆಗ್ತಾ ಇರುವಂಥದ್ದು.
ಅಲ್ಲ, ಸಮೀಕ್ಷಾ ತಂಡಗಳೇ ಆ ತರ ಮಾಡ್ತವೆ ಅಂತ ಹೇಳ್ತೀರಾ?
ಅದರಲ್ಲಿ ಇವಾಗಿತ್ತು ಸರ್ಕಾರ ಏನು ಇವಾಗ ನಿರ್ಧಾರ ಮಾಡಿದೆ, ಅವ್ರು ಏನು ತರಬೇತಿ ಕೊಟ್ಟಿದ್ದಾರೆ ಅನ್ನೋದನ್ನ ಹಂಡ್ರೆಡ್ ಪರ್ಸೆಂಟ್ ಇವಾಗ ಇದು ಡೈರೆಕ್ಟಾಗಿ ನಿಮಗೆ ಪ್ರತಿಯೊಂದು ಜಾತಿ ಜೊತೆಯಲ್ಲಿ ಕ್ರೈಸ್ತ ಅಂತ ಹೇಳಿ ಅವರು ಆ್ಯಡ್ ಮಾಡಿದ್ದಾರೆ ಅಂತಂದ್ರೆ ನೇರವಾಗಿ ಅವರು ಹೌದು
ಅಂದ್ರೆ ಮತಾಂತರಕ್ಕೋಸ್ಕರನೇ ಈ ಜಾತಿ ಸಮೀಕ್ಷೆ ಮಾಡ್ತಾ ಇದಾರೆ ಅಂತನಾ? ಅಲ್ಲ ಅಲ್ಲ, ಇದು ಮತಾಂತರಕ್ಕೋಸ್ಕರನೇ ಜಾತಿ ಸಮೀಕ್ಷೆನಾ?
ಮತಾಂತರ ಮಾಡುವಂಥ ಮಿಷನರಿಗಳಿಗೆ ಡೈರೆಕ್ಟಾಗಿ ಬೆಂಬಲ ಕೊಡುವಂಥ ಒಂದು ನಿಟ್ಟಲ್ಲೇ ಇವತ್ತು ಸರ್ಕಾರ ಈ ರೀತಿ ನಿರ್ಣಯ ಮಾಡಿರುವಂಥದ್ದು. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸರ್ ಸರ್ ಇನ್ನೊಂದು ಏನಾಗುತ್ತೆ ಸರ್ ಅಂದ್ರೆ, ನೀವು ಈಗ ಹೇಳಿದ್ರಿ ಸರ್ ಮತಾಂತರ ಮಾಡ್ತಾರೆ ಅಂತ, ಬಟ್ ಇಲ್ಲಿ ಸಮೀಕ್ಷೆ ಮಾಡೋದು ಕಾಂಗ್ರೆಸ್ ಕಾರ್ಯಕರ್ತರಲ್ಲ, ಸರ್ಕಾರಿ ನೌಕರರು ಮಾಡ್ತಾರೆ ಸರ್. ಸೊ ಹಂಗಾಗಿ ಸರ್ಕಾರ ಯಾವುದೇ ನೌಕರ ಈ ಮತಾಂತರಕ್ಕೆ ಮಾಡೋ ಪ್ರಯತ್ನ ಮಾಡಿದ್ರೆ ಅವ್ರು ಕೆಲಸ ಕಳ್ಕೊಂತಾರೆ, ಆ ಸಾಧ್ಯತೆ ತುಂಬಾ ಕಡಿಮೆ. ಹಂಗಾಗಿ ಈಗ ನೀವು ಹೇಳೋದು ಏನಿದೆಯಲ್ಲ ಅಂದ್ರೆ ಈ ಮತಾಂತರದ ಹುನ್ನಾರನೇ ಇರ್ಬೋದು, ಆದ್ರೆ ಇದು ಮಾಡ್ತಾ ಇರೋ ಸಮೀಕ್ಷೆ ಮಾಡ್ತಾ ಇರೋದು ಸರ್ಕಾರಿ ನೌಕರರು ಸರ್, ನೌಕರರು ನೌಕರರು ಅದರಲ್ಲಿ.
ಇಲ್ಲ, ಸರ್ಕಾರಿ ಅಧಿಕಾರಿಗಳೇ ಮಾಡ್ತಾ ಇದ್ದಾರೆ ಬ್ರದರ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಜನಗಳಿಗೆ ಅಂದರೆ ಸರ್ಕಾರ ಈ ರೀತಿ ಆ ಪದ ಅಂದರೆ ಒಂದು ಉದಾಹರಣೆ ಇವಾಗ ಲಿಂಗಾಯತ ಕ್ರೈಸ್ತ ಅಥವಾ ಕುರುಬ ಕ್ರೈಸ್ತ, ರೆಡ್ಡಿ ಕ್ರೈಸ್ತ, ವಾಲ್ಮೀಕಿ ಕ್ರೈಸ್ತ ಅಂತ ಮಾಡಿದಾಗ ಓ ಅಂದರೆ ಮುಂದೆ ನಮಗೇನಾದರೂ ಲಾಭ ಸಿಗ್ಬೋದು ಅನ್ನುವಂಥ ಒಂದು ಯೋಚನೆ ಅವ್ರ ತಲೆಯಲ್ಲಿ ಹುಟ್ಟಾಕುವಂಥ ಒಂದು ಪ್ರಯತ್ನ ಅಲ್ಲ
ಯಾವಾಗಾದ್ರೂ ಇರ್ತಾ ಇದೆ.
ಸರ್, ಅಂದ್ರೆ ನಮ್ಮ ಜನರಲ್ಲಿ ಪ್ರಶ್ನೆ
ಇದು.
ಸರ್
ಮಾಡುವಷ್ಟು ಕೂಡ ಕೆಪಾಸಿಟಿ ಇಲ್ಲ ಅಂತೀರಾ ಸರ್?
ಯಾರಿಗೆ
ಅಲ್ಲ ಸರ್, ಕ್ರೈಸ್ತ ಧರ್ಮಕ್ಕೆ ಹೋದ್ರೆ ಏನು ಲಾಭ ಸರ್?
ನಮ್ಮ ಜನರಲ್ಲಿ ನಮ್ಮ ಜನರಲ್ಲಿ ಈ ರೀತಿ ಬಂದಾಗ ಅದನ್ನ ವಿರೋಧಿಸೋದು, ಪ್ರಶ್ನೆ ಮಾಡುವಷ್ಟು ಕೂಡ ಅವರಿಗೆ
ವಿರೋ ವಿರೋಧಿಸ್ಬೇಕಾದ್ರೆ
ನೋಡಿ, ಒಂದು ವಿಷಯ ಹೇಳ್ತಾ ಇದ್ದೀನಿ, ಅವರು ವಿರೋಧಿಸೋದು ನೂರಕ್ಕೆ ನೂರು ಗ್ಯಾರಂಟಿ. ಆದರೆ ಈ ನಲವತ್ತಾರು ನಲವತ್ತೆಂಟು ಜಾತಿಗಳಿಗೆ ಕ್ರೈಸ್ತ ಅಂತ ಇವರೇನು ಜೋಡಣೆ ಮಾಡಿರೋದ್ರಿಂದ ಜನಗಳಲ್ಲಿ ಸ್ವಾಭಾವಿಕವಾಗಿ ಇದರಿಂದ ನಮಗೇನಾದರೂ ಲಾಭ ಆಗ್ಬೋದೇನೋ, ಅದಕ್ಕೆ ಸರ್ಕಾರ ಈ ರೀತಿ ಇದನ್ನ ಮಾಡಿದೆ ಅಂತೇಳಿ.
ಅಲ್ಲ ಸರ್, ಅಷ್ಟು ಜಾತಿನ ಅವ್ರೇನು ವಿವರಿಸಲ್ಲ. ನಿಮ್ ಜಾತಿ ಯಾವ್ದಪ್ಪ ಅಂತ ಕೇಳ್ತಾರ, ಅವಾಗ ಧರ್ಮ ಯಾವ್ದು ಅಂತ ಕೇಳ್ತಾರ ಅಷ್ಟೇ.
ಅಲ್ಲ, ಹಿಂದೆ.
ಕರೆಕ್ಟೇ. ಅದಕ್ಕಿಂತ ಮೊದಲು ಸರ್ಕಾರ ಇದನ್ನ ಇವಾಗ ಸೃಷ್ಟಿ ಮಾಡಿದಾರಲ್ಲ, ಇದರಿಂದ ಜನಗಳಿಗೆ ಒಂದು ಗೊಂದಲ, ಭಯ, ಅಥವಾ ನಮಗೇನಾದರೂ ಲಾಭ ಆಗ್ಬೋದೇನೋ
ಇದನ್ನ ಸೃಷ್ಟಿ ಮಾಡ್ಯಾರ ಈಗ. ಹಾ.
ಸರ್, ಕ್ರಿಶ್ಚಿಯಾನಿಟಿಗೆ ಹೋಗೋದ್ರಿಂದ ಆಗೋ ಲಾಭ ಏನು ಸರ್?
ಅನ್ನುವಂಥ ಒಂದು ಭಯ. ಅಂದ್ರೆ ನಾನೊಂದು ಮಾತು, ಯಾವುದು
ಮತಾಂತರ ಆಗೋದ್ರಿಂದ ಆಗೋ ಲಾಭ ಏನು ಇವಾಗ ಸದ್ಯಕ್ಕೆ ನೀವು ಹೇಳೋ ಪ್ರಕಾರ?
ಮತಾಂತರ ನಾವು ಒಪ್ಪೋ ಪ್ರಶ್ನೆನೇ ಇಲ್ಲ ರೀ.
ಕ್ರಿಶ್ಚಿಯಾನಿಟಿಗೆ ಹೋಗೋದ್ರಿಂದ ಕ್ರೈಸ್ತ ಪದ ಸೇರ್ತಿದ್ದಾರೆ ಅಲ್ಲ, ಲಾಭ ಅನ್ನೋ
ಮತಾಂತರ ಆಗೋದನ್ನ ಭಾರತೀಯ ಜನತಾ ಪಕ್ಷ ಯಾವುದೇ ಕಾರಣಕ್ಕೂ ಕೂಡ ಈ ದೇಶದಲ್ಲಿರುವಂಥ ಬಿಜೆಪಿ ಪಾರ್ಟಿ ಅಂತ ಬಿಡ್ರಿ, ನೀವು ಒಬ್ಬ ಹಿಂದೂ ಅನ್ನೋಂಥವನು ಆ ಮಾತನ್ನ ಕೇಳೋದಕ್ಕೆ ನಾವು ಇಷ್ಟಪಡಲ್ಲ ಸರ್.
ಇಲ್ಲ,
ನಾವು
ಅಲ್ಲ, ಹಂಗಿದ್ಮೇಲೆ ಇಷ್ಟು ಜಾಗೃತಿ ಇದ್ಮೇಲೆ ಎಲ್ಲಿ ಹೋಗ್ತಾರೆ?
ಸಿದ್ದರಾಮಯ್ಯನವರು ಸೋನಿಯಾನ ಮೆಚ್ಚೋದಕ್ಕೆ ಏನೋ ಮಾಡ ಸಿದ್ದರಾಮಯ್ಯ ಅವರು ಸೋನಿಯಾನ ನಮ್ಮ ಕ್ರಿಶ್ಚಿಯಾನಿಟಿ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗಿದೆ ಅಂತ ಮೆಚ್ಚೋಕೆ ಏನೋ ಪ್ರಯತ್ನ ಇದಾಗಿದೆ.
ನಾನು ಅದನ್ನೇ ನೇರವಾಗಿ ಹೇಳಿದ್ದೆಲ್ಲ, ಇಟಲಿ ಸೋನಿಯಾ ಗಾಂಧಿಯವರ ಮೂಲ ಏನು ನಮ್ಮ ಪೋಪ್ ಅವ್ರ ಮೂಲಕ ಕ್ರೈಸ್ತವ ಮಿಷನರಿಗಳು ಮತಾಂತರ ಮಾಡೋದಕ್ಕೆ ಏನು ಮಾಡ್ತಾ ಇರೋ ಪ್ರಯತ್ನಕ್ಕೆ ಸಿದ್ದರಾಮಯ್ಯ ಅವರು ಅವ್ರನ್ನ ಮೆಚ್ಚಿಸೋದಕ್ಕೆ ಅಥವಾ ಇನ್ನೂ ಎರಡೂವರೆ ವರ್ಷ ಅಧಿಕಾರ ಮುಂದುವರಿಯೋದಕ್ಕೂ ಅಥವಾ ಜನಗಳಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕೂ ಇಂತಹದಕ್ಕೆ ಅವ್ರು ಕೈ ಹಾಕಿರುವಂಥದ್ದು.
ಈ ಬಿಜೆಪಿ ಏನಾದ್ರು ಇದ್ರ ಮಟ್ಟದ ದೊಡ್ಡ ಅಭಿಯಾನ ಸರ್, ಅಂದ್ರೆ ಆಯಾ ಗ್ರಾಮಗಳಲ್ಲಿ ಹೋಗಿ ಜನರಿಗೆ ಜಾಗೃತಿ ಮೂಡಿಸುವಂತದ್ದು.
ಇವತ್ತು ಖಂಡಿತವಾಗ್ಲೂ ಕೂಡ ಇವತ್ತು ನಾವೇನು ಈ ಕರೆಯನ್ನ ಭಾರತೀಯ ಜನತಾ ಪಕ್ಷ ಇಡೀ ಮೂವತ್ತು ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕೂಡ ಇದೇ ಸ್ಟ್ಯಾಂಡ್ ಇವತ್ತು ನಾವು ತಗೊಂಡಿರುವಂಥದ್ದು.
ಇದೇ ಸ್ಟ್ಯಾಂಡ್.
ಇದ್ರ ಮೇಲೆ ಪಕ್ಷ ನಾಳೆ ಏನು ನಿರ್ಣಯ ಮಾಡ್ತಾರೆ ಅದ್ರ ಮೇಲೆ ನಾವು ಮುಂದೆ ಹೋರಾಟಗಳನ್ನ ಸ್ಟಾರ್ಟ್ ಮಾಡ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.